Hi friends, welcome back to my channel. ಇವತ್ತು ನಾವು ಗರಿಗರಿಯಾಗಿ ಚಕ್ಕುಲಿಯನ್ನು ಮನೆಯಲ್ಲೇ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಮೊದಲಿಗೆ ನಾವು ಇದನ್ನುಂಟಲ್ಲ, ರೇಷನ್ ಅಂಗಡಿಯಲ್ಲಿ ತಂದಾಕಿರ್ತದಲ್ಲ ಬಾಯ್ಲ್ಡ್ ರೈಸ್, ವೈಟ್ ರೈಸ್ ಅಲ್ಲ, ಅದನ್ನು ನಾಲ್ಕು ಲೋಟ ತಗೊಂಡಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡಿದ್ದೇನೆ. ನೆನೆಸಿ ಗ್ರೈಂಡ್ ಮಾಡೋದು, ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನಾನು ಒಂದು ಎರಡು ಬ್ಯಾಚ್ ಮಾಡಿದ್ದೇನೆ. ಗ್ರೈಂಡ್ ಆದಮೇಲೆ ಉಂಟಲ್ಲ, ಒಂದು ಮೂರು ಲೋಟ ಅಕ್ಕಿಗೆ, ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ ತಗೊಂಡಿದ್ದೇನೆ. ಉದ್ದಿನಬೇಳೆಯನ್ನು ಒಳ್ಳೆಯದು ಮಾಡಿ ಫ್ರೈ ಮಾಡಬೇಕು. ಫ್ರೈ ಅಂದರೆ ನಾವು ಕರ್ ಕರಚಬಾರ್ದು, ಡ್ರೈ ರೋಸ್ಟ್ ಥರ ಮಾಡಬೇಕು. ಅದೆಲ್ಲ ಡ್ರೈ ರೋಸ್ಟ್ ಆದಮೇಲೆ ಉಂಟಲ್ಲ, ಅದನ್ನು ನಾವು ಒಂದು ಮಿಕ್ಸಿ ಜಾರಲ್ಲಿ ಹುಡಿ ಮಾಡಬೇಕು. ಹುಡಿ ಮಾಡಿದ ಮೇಲೆ ಉಂಟಲ್ಲ, ಇದು ಮಾತ್ರ ಫ್ರೈ ಕರೆಕ್ಟ್ ಆಗಬೇಕು. ಇದು ಹ ವಾ ಇದರದ್ದು ಹಸಿ ಸ್ಮೆಲ್ ಹೋಗಬೇಕು, ಅಷ್ಟು ರೀತಿ ಫ್ರೈ ಮಾಡಿದರೆ ಆಗ್ತದೆ. ನಿಮಗೆ ಅದು ಗೊತ್ತಾಗ್ತದೆ ಅದು ಫ್ರೈದು ಅರೋಮ ಬರುವಾಗ. ಮತ್ತು ಇದಕ್ಕೆ ನಾನೊಂದು ಮೂರು ಟೇಬಲ್ ಸ್ಪೂನು ಬಿಳಿ ಎಳ್ಳು ಹಾಕಿದ್ದೇನೆ. ಇದನ್ನು ಸಹ ಒಳ್ಳೇದು ಮಾಡಿ ಫ್ರೈ ಮಾಡಬೇಕು. ಅದು ಚಟಪಟ ಚಟಪಟ ಅನ್ಬೇಕು, ಅಷ್ಟರವರೆಗೆ ಅಷ್ಟರವರೆಗೆ ಫ್ರೈ ಮಾಡಬೇಕು. ನಾವು ಅಕ್ಕಿಯದ್ದು ಹಿಟ್ಟುಂಟಲ್ಲ ರೆಡಿಯಾಗಿ ಈಗ ತೆಗಿತ ತೆಗಿತಿದ್ದೇನೆ. ಅಕ್ಕಿಯದ್ದು ಹಿಟ್ಟು ಎಲ್ಲ ರೆಡಿಯಾಗಿದೆ. ನೈಸ್ ಪೇಸ್ಟ್ ಆಗಬೇಕು, ತುಂಬ ನೀರಲ್ಲ ಮಾತ್ರ, ದಪ್ಪ ದಪ್ಪ ಮಾಡಿ ರುಬ್ಬಬೇಕು. ನಾಲ್ಕು ಲೋಟವನ್ನು ಎರಡು ಬ್ಯಾಚ್ ಮಾಡಿದರೆ ಆಯಿತು. ನಾವು ಈಗ ಉಂಟಲ್ಲ, ಇದು ಹುರಿದ ಉದ್ದಿನ ಬೇಳೆಯನ್ನುಂಟಲ್ಲ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಬರುವ. ಮತ್ತು ಅದಕ್ಕೇ ಇದು ಮಾಡುವ, ಎಂತ ಗೊತ್ತುಂಟ, ನಾವು ಬಿಳಿ ಎಳ್ಳು ಹುರಿದಿದ್ದೇವಲ್ಲ ಅದನ್ನು ಸಹ ಅದಕ್ಕೆ ಹಾಕಿ ಒಂದು ಸುತ್ತು ಗೀರಿಸಿದ್ರೆ ಆಯಿತು, ತಿರುಗಿಸಿದ್ರೆ ಆಯಿತು. ಈಗ ಹಿಟ್ಟು ನೋಡಿ ಹೀಗಿರ್ತದೆ, ಇಷ್ಟು ದಪ್ಪ ಇರಬೇಕು ನಮ್ಮದು ಹಿಟ್ಟು. ಇದು ಹಿಟ್ಟು ಹೀಗೇನೆ ಹಾಕಿದರೆ ಇದು ಚಕ್ಕುಲಿ ಆಗೋದಿಲ್ಲ, ಇದಕ್ಕೆ ಬರುವುದಿಲ್ಲ. ಅದಕ್ಕೆ ನಾವು ಉಂಟಲ್ಲ ಉದ್ದಿನ ಬೇಳೆ ಹುರಿದಿಟ್ಟದ್ದು ಪುಡಿ ಮಾಡಿದ್ದೇವೆಲ್ಲ, ಅದನ್ನು ಹಾಕಿ ಒಳ್ಳೆದು ಮಾಡಿ ಮಾತ್ರ ಮಿಕ್ಸ್ ಮಾಡಬೇಕು. ನೀರಲ್ಲಿ ಎಂತ ಸಹ ಹಾಕಲಿಕ್ಕಿಲ್ಲ. ಅದು ಹಿಟ್ಟು ಕ ನಾವು ಅಕ್ಕಿಯದ್ದು ಹಿಟ್ಟು ಮಾಡಿದ್ದೇವೆಲ್ಲ, ಅದು ಸ್ವಲ್ಪ ನೀರು ನೀರಲ್ಲ, ದಪ್ಪನಿರ್ತದೆ. ಅದಕ್ಕೆ ಇದು ಮಿಕ್ಸ್ ಮಾಡುವಾಗ ಕರೆಕ್ಟ್ ಆಗ್ತದೆ. ಈಗ ಒಳ್ಳೇದು ಮಾಡಿ ಅದನ್ನು ನಾದಬೇಕು. ನಾದುವಾಗ ಉಂಟಲ್ಲ, ಒಂದು ಟೇಬಲ್ ಸ್ಪೂನು ಇಲ್ಲದ್ರೆ ಎರಡು ಟೇಬಲ್ ಸ್ಪೂನು ತೆಂಗಿನೆಣ್ಣೆ ಹಾಕಿ ನಾದಬೇಕು. ಒಳ್ಳೆಯದು ಹಿಟ್ಟು ಆ ಥರ ಬರಬೇಕು, ಡೋ ಟೈಟ್ ಇರಬೇಕು. ನಾವು ಚಕ್ಕುಲಿ ಮಾಡಲಿಕ್ಕೆ ಉಂಟಲ್ಲ, ಹಿಟ್ಟು ಕರೆಕ್ಟ್ ಪರ್ಫೆಕ್ಟಾಗಿರಬೇಕು, ಒಳ್ಳೆದು ನಾದಬೇಕು. ಇದಕ್ಕೆ ನಾವು ಉಂಟಲ್ಲ ಮೋಲ್ಡಿಗೆ ತೆಂಗಿನೆಣ್ಣೆಯಿಂದ ಸ್ವಲ್ಪ ಅದನ್ನು ಸವರಿ, ಈಗ ಆ ಹಿಟ್ಟನ್ನು ಉಂಟಲ್ಲ ಅದರ ಒಳಗೆ ಒಂದೊಂದನ್ನೇ ಹಾಕಿ, ಈಗ ನಾವು ಯಾವುದಾದ್ರೂ ಒಂದು ಪೇಪರ್ ಇರ್ತದೆ, ಇಲ್ಲದೆ ಇಲ್ಲದ್ರೆ ನಮಗೆ ಡೈರೆಕ್ಟ್ ಸಹ ಹಾಕ್ಬೋದು. ಇದು ನಾವು ಸ್ವಲ್ಪ ಮಾಡಿಟ್ಟರೆ ಒಳ್ಳೆಯದಲ್ಲ, ಬೇಗ ಬೇಗ ಆಗ್ತದಂತ. ಪೇಪರಿಗೆ ಉಂಟಲ್ಲ, ಈಗ ಮೋಲ್ಡಿಂದ ಚಕ್ಕುಲಿ ಮಾಡುವ ಮೋಲ್ಡಿಂದ ಉಂಟಲ್ಲ, ಅದನ್ನು ಚಕ್ಕುಲಿ ಮಾಡಿಡಬೇಕು, ರೆಡಿ ಮಾಡಿಡಬೇಕು. ಮತ್ತು ಫ್ರೈ ಮಾಡಿದರೆ ಆಯ್ತು ನಾವಿದನ್ನು. ಈಗ ನೋಡಿ ಹೀಗೆ ಚಕ್ಕುಲಿ, ಇದು ನಾವು ಅತ್ತೆ ಮನೆಯಲ್ಲಿ ಮಾಡಿದ್ದು ಚಕ್ಕುಲಿ. ಹಾಗಾಗಿ ಈಗ ನೋಡಿ ಚಕ್ಕುಲಿ ಎಲ್ಲ ರೆಡಿ ಆಗ್ತಾ ಉಂಟು. ಈಗ ಇದನ್ನು ಬಿಸಿ ಎಣ್ಣೆಗೆ ಉಂಟಲ್ಲ ಹಾಕಿದರೆ ನಮ್ಮ ಚಕ್ಕುಲಿ ರೆಡಿ. ಈಗ ಎಣ್ಣೆ ಸಹ ಬಿಸಿಗಿಟ್ಟಿದ್ದೇವೆ. ನೋಡಿ ಚಕ್ಕುಲಿ ಒಳ್ಳೆಯದಾಗಿ ಹೇಗೆ ಸುತ್ತು ಹೀಗೆ ಒಂದು ಮೂರು ಸಣ್ಣ ಸಣ್ಣ ಚಕ್ಕುಲಿ ಮಾಡಿದರೆ ಆಯಿತು, ಒಂದು ಮೂರು ನಾಲ್ಕು ಸುತ್ತು ಸುತ್ತು ತಿರುಗಿಸಿದ್ರೆ ಆಯಿತು. ಈಗ ಚಕ್ಕುಲಿ ಎಲ್ಲ ರೆಡಿ ಆಗ್ತಾ ಉಂಟು. ರೆಡಿ ಆದಮೇಲೆ ಒಂದೊಂದನ್ನೇ ನಾವು ಇದು ಇರ್ತದಲ್ಲ ದೋಸೆ ತೆಗೆಯುವ ಸಡ್ಕ ಅಂತ ಹೇಳೋದು, ನಾವು ತುಳುವಲ್ಲಿ ತಡ್ಕ ಅಂತ ಹೇಳೋದು. ದೋಸೆ ತೆಗೆಯುವ ಸ್ಪೂನಲ್ಲಿ ಉಂಟಲ್ಲ ಅದನ್ನು ಹೀಗೆ ತೆಗೆದುಂಟಲ್ಲ ಎಣ್ಣೆಗೆ ಬಿಟ್ಟರೆ ಆಯಿತು. ಒಳ್ಳೇದು, ಮನೆಯಲ್ಲೇ ಮಾಡಿದ ಗರಿ ಗರಿ ಚಕ್ಕುಲಿ ಮಾತ್ರ, ಚಕ್ಕುಲಿ ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿದೆ. ನಾವು ಹಿಟ್ಟು ಮಾಡುವಾಗ ಸ್ವಲ್ಪ ಉಪ್ಪು ಹಾಕಬೇಕು, ಸ್ವಲ್ಪ, ತುಂಬ ಅಲ್ಲ. ನೋಡಿ ಹೀಗೆ ಇದು ಉಂಟಲ್ಲ ದೋಸೆ ಕಾವಲಿ, ದೋಸೆ ಮಾಡುವ ತಡ ಸ್ಪೂನ್ ಇರ್ತದಲ್ಲ ಅದರಲ್ಲಿ ಒಂದೊಂದನ್ನೇ ಹಾಕಿದರೆ ಆಯಿತು ಆಯಿಲ್ಗೆ. ಈಗ ನಮಗೆ ಗರುಗರಿ ಚಕ್ಕುಲಿ ರೆಡಿ ಆಗ್ತದೆ. ತುಂಬ ಟೇಸ್ಟಿಯಾಗಿ ಬಂದಿದೆ. ನೀವು ಸೊಮ್ಮೆ ಮನೆಯಲ್ಲಿ ಹೀಗೇನೆ ಟ್ರೈ ಮಾಡಿ. ಇನ್ನೆಲ್ಲ ಹಬ್ಬ ಎಲ್ಲ ಬರ್ತದಲ್ಲ, ಹಬ್ಬಕ್ಕೆಲ್ಲ ಇದು ಚಕ್ಕುಲಿ ಎಲ್ಲ ಮಾಡ್ಬೋದು. ಕೃಷ್ಣಾಷ್ಟಮಿಗೆಲ್ಲ ಒಳ್ಳೆಯದಿದು ಚಕ್ಕುಲಿ. ನಾವು ಕೃಷ್ಣ ಮಠಕ್ಕೆಲ್ಲ ಹೋಗ್ತೇವಲ್ಲ, ಅಲ್ಲಿ ಸ್ವಾಮೀಜಿಯವರು ಚಕ್ಕುಲಿಯನ್ನೆಲ್ಲ ಬಿಸಾಡ್ತಾರೆ. ಮತ್ತು ಅದು ಅವಲಕ್ಕಿ ಮತ್ತು ಕಡಲೆ ಬೆ ಕಡಲೆ ಹಾಕಿದ್ದು, ನೆಲಕಡಲೆ ಹಾಕಿದ್ದು ಉಂಡೆ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ. ಹಾಗೆ ನಾವು ಚಕ್ಕುಲಿ ಎಲ್ಲ ಮನೆಯಲ್ಲೇ ಮಾಡಿದರೆ ಒಳ್ಳೆಯದಲ್ಲ. ನೋಡಿ ಚಕ್ಕುಲಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ನೋಡಿ, ಅಷ್ಟೇ ಕ್ರಿಸ್ಪಿಯಾಗಿರ್ತದೆ. ನೀವು ಸೊಮ್ಮೆ ಟ್ರೈ ಮಾಡಿ ಹೀಗೇನೆ. ಮನೆಯಲ್ಲಿ ಮಾಡಿದ್ದೆಲ್ಲ ಒಳ್ಳೆಯದಲ್ಲ, ಟೇಸ್ಟ್ ಎಲ್ಲ ಒಳ್ಳೆಯದಿರ್ತದೆ. ನೋಡಿ ಚಕ್ಕುಲಿ ಎಲ್ಲ ರೆಡಿ ಆಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching. Bye. Chakkuli ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿದೆ. ಇದೇ ಮೆಥಡಲ್ಲಿ ಮಾಡಿದರೆ ಆಯಿತು. ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ, ಮೂರು ಮೂರು ಸ್ಪೂನು ಇದು ಎಂತ ಎಳ್ಳು, ಬಿಳಿ ಎಳ್ಳು ಅಷ್ಟೇ, ಮತ್ತೆಂತ ಇಲ್ಲ, ಮೂರೇ ಇಂಗ್ರೀಡಿಯೆಂಟ್ಸ್. ಅದನ್ನು ಹಾಕಿ ಮಾಡೋದು ಮಾತ್ರ. ಅದು ನಮ್ಮದು ಸ್ಟೋ ಸೊಸೈಟಿಯಲ್ಲಿ ಅಕ್ಕಿ ಸಿಗ್ತದಲ್ಲ, ಅದು ಅಕ್ಕಿ ರೇಷನದ್ದು ಅಕ್ಕಿ.